ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my channel Pushpa vlogs. ಇವತ್ತು ವೈಕುಂಠ ಏಕಾದಶಿ ಇರೋದ್ರಿಂದ, ಅಂದರೆ ಜನವರಿ 10ನೇ ತಾರೀಕು. ಏನಪ್ಪ ಅಂದರೆ ನಿನ್ನೆ ಜನವರಿ 9ನೇ ತಾರೀಕೆ ಮಧ್ಯಾಹ್ನ ಪ್ರಾರಂಭವಾಗಿದೆ ವೈಕುಂಠ ಏಕಾದಶಿ. ಇವತ್ತು 10:19ಕ್ಕೆಲ್ಲ ಮುಕ್ತಾಯ ಆಗೋಗುತ್ತಲ್ವ, ಹಾಗಾಗಿ ಮನೇಲಿ ಬೇಗನೆ ಪೂಜೆ ಎಲ್ಲ ಮುಗಿಸ್ತು. ನಾನು ಕೂಡ ಬೇಗ ಎದ್ದೆ ಎಲ್ಲ. ಮತ್ತು ನಂತರ ದೇವಸ್ಥಾನಕ್ಕೆ ಹೋಗೋಣ ಅಂತ 10 ಗಂಟೆ ಒಳಗಡೆ ದರ್ಶನ ಮಾಡಿಬಿಡೋಣ ಅಂದ್ಕೊಂಡು ಹೊರಟು. ನೋಡಿ, ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು ದೇವಸ್ಥಾನದಲ್ಲಂತೂ. ನೋಡೋದಕ್ಕೆ ಎರಡು ಕಣ್ಣು ಸಾಕಾಗಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದರು. ನಾವು ಕೂಡ ಹೋಗಿ ದರ್ಶನ ಎಲ್ಲ ಚೆನ್ನಾಗಾಯಿತು. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು ದೇವ್ರಿಗೂ ಅಷ್ಟೇ. ಒಳಗಡೆ ನೋಡಿ, ಅಲಂಕಾರ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಪ್ರತಿ ವರ್ಷವೂ ಇದೇ ಥರ ಇರುತ್ತೆ ಅಲಂಕಾರ. ಒಂದು ವರ್ಷ ಹಣ್ಣಿನಿಂದ ಮಾಡಿರ್ತಾರೆ, ಮತ್ತು ಹೂವಿನಿಂದ, ಈ ರೀತಿ ಎಲ್ಲ ಮಾಡಿರ್ತಾರೆ. ನೋಡಿ, ದೇವ್ರಿಗಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇಲ್ಲಿ ನಾನೊಂದು ಫೋಟೋ ಕೂಡ ತೊಗೊಂಡೆ. ನಂತರ ಇಲ್ಲೂ ಅಷ್ಟೇ ಪದ್ಮಾವತಿಗಾಗಿರ್ಬೋದು, ವೆಂಕಟರಮಣ ಸ್ವಾಮಿಗಾಗಿರ್ಬೋದು, ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ನಾವು ಕೂಡ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ಅರ್ಚನೆ ಎಲ್ಲ ಮಾಡಿಸಿ ಪ್ರಸಾದ ಕೂಡ ತೊಗೊಂಡು, ಪ್ರಸಾದ ಎಲ್ಲ ತೊಗೊಂಡು ನಂತರ ಅಂದರೆ ಅಲ್ಲಿ ಕಡಲೆ, ಅಂದರೆ ಜಾತ್ರೆ ಒಂಥರ ಜಾತ್ರೆ ಥರನೇ ಮಾಡಿದ್ರಲ್ಲಿ ಕಡಲೆಪುರಿ ಸಹ ತೊಗೊಂಡು, ತುಂಬ ದಿನ ಆಗಿತ್ತು ಅಂತ. ನಂತರ ಒಂದು ಕುಟಾಣಿ ಕಲ್ಲು ಕೂಡ ತೊಗೊಂಡು, ಒಳಕಲ್ ಟೈಪಲ್ಲಿ ಚಿಕ್ಕದು. ನೋಡಿ, ಈ ರೀತಿ ಜಾತ್ರೆ ಥರನೇ ಹೊರಗಡೆ ಎಲ್ಲ ಇಟ್ಟಿದ್ರು. ತುಂಬಾ ಚೆನ್ನಾಗಿ ಇಟ್ಟಿದ್ರೆಲ್ಲ, ಬೇಕು ಅನ್ನೋರು ತೊಗೊಳ್ತಾ ಇದ್ರು. ನಾನು ಕೂಡ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬಂದೆ. ಶಾವಿಗೆ ಹೋಳು ಆಗಿರ್ಬೋದು, ಅಂದರೆ ಶಾವಿಗೆ ಹೋಳು, ಸೇರು, ಈ ಥರ ಎಲ್ಲ ಜಾತ್ರೆ ಥರ ಇರುತ್ತಲ್ವ, ಅಲ್ಲೇ ಸಿಗೋದು. ಇವತ್ತು ವಿಷ್ಣುವಿನ ಆರಾಧಿಸ್ತಕ್ಕಂಥ ದಿನ ಆಗಿರುತ್ತೆ. ಅಂದರೆ ವೈಕುಂಠ ಏಕಾದಶಿ ಅಂದರೆ ಸ್ವರ್ಗದ ಬಾಗಿಲು ತೆರೆಯುವ ದಿನ ಅಂತಲೇ ಕರೀತಾರೆ. ತುಂಬಾ ಶ್ರೇಷ್ಠವಾದಂತಹ ದಿನ. ಅದರಲ್ಲೂ ಬೆಳಗಿನ ಜಾವ ಪೂಜೆಗಂತೂ ಹೋದರೆ ತುಂಬಾ ಒಳ್ಳೆಯದಾಗುತ್ತೆ. ಇದಿಷ್ಟು ಇವತ್ತಿನ video. Thank you for watching.